Hi friends, welcome back to Kalavathi Kumar's kitchen. ಇವತ್ತು ಸಿಂಪಲ್ ಈಸಿಯಾಗಿ ಒಂದು ಹೆಲ್ತಿ ಕೂಟು ಮಾಡ್ತಾಯಿದ್ದೀನಿ. ಇದೇನೆಂದರೆ ಬಾಳೆದಿಂಡಿನ ಕೂಟು ಮಾಡ್ತಾಯಿದ್ದೀನಿ. ಸುಮಾರು ಒಂದು ದಿಂಡು ತೊಗೊಂಬಂದಿದ್ದೀನಿ. ಈ ಒಂದು ದಿಂಡಲ್ಲಿ ಫುಲ್ಲು ಇದು ಎರಡು ಲೇಯರು ನಾವು ತೆಗೆದು ಫುಲ್ಲು ಓಪನ್ ಮಾಡಿ ತೆಗಿಬೇಕಾಗುತ್ತೆ. ಇದು ನಾವು ಬಳಸಲ್ಲ, ಬರೀ ಈ ಪಾರ್ಟ್ ಇದೆಯಲ್ಲ ಎಲೆ ಪಾರ್ಟು, ಇದನ್ನು ಮಾತ್ರ ನಾನು ಕೂಟಿಗೆ ಬಳಸೋದು. ಅದರಿಂದ ಒಂದು ಇದು ಕ್ಲೀನ್ ಮಾಡಿ ಕಟ್ ಮಾಡ್ಕೊಬೇಕಾಗುತ್ತೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಕೂಟಿಗೆ ಬಂದು ನಾನು ಒಂದು ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ, ಒಂದು ಅರ್ಧ ಸ್ಪೂನ್ ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ. ಹೆಸರು ಬೇಳೆ ಬಂದು ನಾನು ಒಂದು 2 ಸ್ಪೂನ್ ನೆನೆಸ್ಕೊಂಡಿದ್ದೀನಿ. ಯಾಕೆ ಬಾಳೆದಿಂಡು ಸ್ವಲ್ಪ ಹೀಟ್ ಆಗಿರೋದ್ರಿಂದ ಈ ವಿಂಟರ್ಗೆ ಸರೋಗುತ್ತೆ. ಸಮ್ಮರ್ ಮಾಡೋಂಗಿದ್ರೆ ಸ್ವಲ್ಪ ಹೆಸರು ಬೇಳೆ ಬಳಸ್ಕೊಡಿ, ಯಾಕಂದರೆ ಸ್ವಲ್ಪ ತಂಪಾಗುತ್ತೆ. ರುಬ್ಬೋದಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತು ಒಂದು ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. 1 ಸ್ಪೂನ್ ಆಗೋಷ್ಟು ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರುಬ್ಬಿನೂ ನೀವು ಹಾಕ್ಕೊಬೋದು. ನಾನು ಸಪ್ರೇಟ್ ಸಪ್ರೇಟ್ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಇಂಗು, ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಾನೀಗ ಸ್ವಲ್ಪ ನೋಡಿ ಈ ಥರ ಹಿಂಗೆ ಚಾಕುನಲ್ಲಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ನಮಗೆ ಈ ಥರ ಬರುತ್ತೆ. ಇದೆಲ್ಲ ತೆಗೆದುಬಿಡಬೇಕು. ಇದು ಕಿಡ್ನಿನಲ್ಲಿ ಸ್ಟೋನ್ ಇದ್ದರೆ ಮತ್ತು ತುಂಬ ಒಳ್ಳೆಯದು. ಶುಗರು BP ಅವರಿಗೆಲ್ಲ ತುಂಬ ಒಳ್ಳೆಯದು. ತೊಗೊಳೋದ್ರಿಂದ ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿ ಆದರೂ ತೊಗೊಂಡ್ರೆ ಸ್ವಲ್ಪ ಅದು ತುಂಬ ಹೆವಿ ಆದ್ರೂ ಸ್ವಲ್ಪ ಹೀಟಾಗುತ್ತೆ. ಅದರಿಂದ ಸ್ವಲ್ಪ ಈ ಥರ ನಾವು ಚಾಕುನಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ತೆಗಿಯೋಕ್ಕೆ ಈಸಿಯಾಗಿ ಬರುತ್ತೆ. ನೋಡಿ ನೋಡಿ ಫ್ರೆಂಡ್ಸ್, ಇಷ್ಟು ತೊಗೊಂಡ್ರೆ ಸಾಕು. ನೋಡಿ ಈ ಪಾರ್ಟು ನಮಗೆ ಇದು ಬೇಕಾಗುತ್ತೆ. ನೋಡಿ ಈ ಥರ ನೀಟಾಗಿ ಇದೆಲ್ಲ ಫುಲ್ಲು ನಮಗೆ ವೇಸ್ಟೇಜ್ ಇದು. ಇವಾಗ ಇದನ್ನು ನಾವು ಸಣ್ಣ ಸಣ್ಣ ಉದ್ದಗನ ಕಟ್ ಮಾಡ್ಕೊಬೋದು, ಇಲ್ಲ ಈ ಥರ ಉದ್ದ ರೌಂಡಾಗನ ಶೇಪಲ್ಲಿ ಕಟ್ ಮಾಡಿಕೊಂಡು ನೋಡಿ ಈ ಥರ ಕಟ್ ಮಾಡಿಕೊಂಡು ಈ ಥರ ಬರುತ್ತಲ್ಲ, ಇದನ್ನು ಹಿಂಗೆ ಸುತ್ತಕೊಂಡ್ರೆ ಸಾಕು ನಿಮಗೆ. ಈ ಥರ ನೋಡಿ ಈ ಥರ ತೆಗೆದುಬಿಡ್ಬೇಕು ನೀವು. ಇದು ನಾರು, ಇದು ನಮ್ಗೆ ನಾರೇನು ಸಿಕ್ಕಲ್ಲ. ಇವಾಗೆಲ್ಲ ಫುಲ್ ನಾನು ಇದನ್ನೆಲ್ಲ ಕಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇಷ್ಟು ಸಣ್ಣ ಕಟ್ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ನೋಡಿ ನಾರೆಲ್ಲ ಬರಲ್ಲ. ನಾವು ಈ ಥರ ಹಿಂಗೆ ನಾವು ರೌಂಡ್ ಮಾಡಿ ತೆಗೆದಾಗ ಹಿಂಗೆ ಬಂದ್ಬಿಡುತ್ತೆ. ಇದನ್ನು ಈ ಥರ ತಗೊಂಡ್ರೆ ನಮಗೆ ಸಾಕಾಗುತ್ತೆ. ಸೊ ನೀರಿಗೆ ಹಾಕ್ಬಿಟ್ಟು ಈ ಥರ ಕಟ್ ಮಾಡಿ ನೀರಿಗೆ ಹಾಕ್ಬಿಟ್ಟು ಒಂದು ಕಡ್ಡಿ ತೊಗೊಂಡು ಹಿಂಗೆ ರೋಲ್ ಮಾಡಿದ್ರೆ ಅದು ನಾರೆಲ್ಲ ಕಟ್ಟಿಗೆ ಸುತ್ಕೊತದೆ. ನಾನು ಒಂದರಲ್ಲಿ ಅರ್ಧ ತೊಗೊಂಡಿದ್ದೀನಿ. ನಾನು ಅದನ್ನು ನಾನು ಜ್ಯೂಸ್ ಬಳಸ್ಕೊತೀನಿ. ಅದರಿಂದ ಈ ಥರ ಸಣ್ಣಗೆ ಆದಷ್ಟು ಕಟ್ ಮಾಡ್ಕೊಂಡು ನಾವು ನೀರಿಗೆ ಹಾಕ್ಕೊಳೋದು ಒಳ್ಳೇದು, ಯಾಕಂದರೆ ಕಪ್ಪಾಗ್ಬಿಡುತ್ತೆ. ಅದರಿಂದ ನಾನು ಸ್ವಲ್ಪ ನೀರಿಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಬಾಳೆದಿಂಡ ನಾನು ನೋಡಿ ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರದ್ದು ನಾರೆಲ್ಲ ತೆಗೆದಿಟ್ಟಿದ್ದೀನಿ. ನೋಡಿ ಏನು ಬರಲ್ಲ. ನೀವು ನಾರು ತೆಗಿಲ್ಲ, ಒಂದು ಕಡ್ಡಿ ತೊಗೊಂಡು ಈ ಥರ ಸುತ್ತಾ ಇದ್ದರೆ ನಾರೇನು ಎಕ್ಸ್ಟ್ರಾ ಇದ್ದರೆ ಬರುತ್ತೆ. ಇಷ್ಟಾದರೆ ಇಷ್ಟು ಸಣ್ಣಗೆ ಹಚ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ಇದು ಚಪಾತಿಗೆ ಪೂರಿಗೆ ತುಂಬ ಚೆನ್ನಾಗಿರುತ್ತೆ ಕೂಟು. ಮತ್ತು ಈಗ ನಾನು ಸ್ವಲ್ಪ ಕಾಯಿ ತುರಿ ಜೀರಿಗೆನ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಸ್ವಲ್ಪ ನಾನು ರುಬ್ಕೊತೀನಿ ಈಗ. ನೋಡಿ ಫ್ರೆಂಡ್ಸ್, ಇಷ್ಟು ನಾವು ತರಿತರಿಯಾಗಿ ಜೀರಿಗೆನ ಮತ್ತು ಕಾಯಿನ ರುಬ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ನೀವು ಬೇಕಂದ್ರೆ ಈ ಟೈಮಲ್ಲಿ ನೀವು ಹಸಿಮೆಣ್ಸಿನ್ಕಾಯಿನೂ ಬೇಕು ಹಾಕ್ಕೊಂಡು ರುಬ್ಕೊಬೋದು. ನಾನು ಸ್ವಲ್ಪ ಪೇಸ್ಟ್ ತೊಗೊಂಡಿದ್ದರಿಂದ ನಾನು ಬರೀ ಜೀರಿಗೆನ ಕಾಯಿನ ರುಬ್ಬಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ನಾನು ಆಯಿಲ್ ಸೇರಿಸ್ಕೊತೀನಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯಲಿ. ಸ್ವಲ್ಪ ಎಣ್ಣೆ ಕಾದಿದೆ. ಇವಾಗ ಸ್ವಲ್ಪ ನಾನು ಸಾಸಿವೆ, ಕರಿಬೇವು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ಕಡಲೆಬೇಳೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅದು ಎಣ್ಣೆನಲ್ಲಿ ಫ್ರೈ ಆದ ತಕ್ಷಣ ನಾವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಅದು ರಾ ಸ್ಮೆಲ್ ಹೋಗ್ಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಳ್ಳೋಣ. ಅರಿಶಿನ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಬೇಯೋದಕ್ಕೆ ಸ್ವಲ್ಪ ನಾವು ಉಪ್ಪು ಸೇರಿಸ್ಕೊಳ್ಳೋಣ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಉಪ್ಪು, ಇನ್ನೂ ಸ್ವಲ್ಪ ಕಮ್ಮಿನೇ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿ ನೋಡಿ ಫ್ರೆಂಡ್ಸ್, ಇಷ್ಟು ಫ್ರೈ ಆದರೆ ಸ್ವಲ್ಪ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಒಂದು ಅರ್ಧ ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ರಾ ಸ್ಮೆಲ್ ಹೋಗ್ಬೇಕಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆನ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ, ಇಲ್ಲಾಂದರೆ ಅದೇ ರಾ ಸ್ಮೆಲ್ಲು, ಹಸಿ ಸ್ಮೆಲ್ ಹೊಡಿತಾ ಇರ್ತದೆ. ಈಗ ಆದಮೇಲೆ ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಫುಲ್ ಸ್ವಲ್ಪ ಸಾಫ್ಟ್ ಆಗಬೇಕು, ಮ್ಯಾಶ್ ಆಗಬೇಕು ಟೊಮೆಟೊ. ಅಲ್ಲಿವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ನಮಗೆ ಸಾಕು. ಟೊಮೆಟೊ ಎಲ್ಲ ಫುಲ್ ಮ್ಯಾಶ್ ಆಗಿದೆ ನೋಡಿ ನೀಟಾಗಿ. ನೀವು ಪಾತ್ರೆಲ್ಲೂ ಮಾಡ್ಕೊಬೋದು, ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಹೆಸರುಬೇಳೆ ನೆನೆಸಿಟ್ಕೊಂಡಿದ್ದೀನಲ್ಲ, ಒಂದು 2 ಸ್ಪೂನ್ ಅದನ್ನು ಸೇರಿಸ್ಕೊಂಡು ಸ್ವಲ್ಪ ನಾನು ಫ್ರೈ ಮಾಡ್ಕೊತೀನಿ. ನೀವು ತೆಳುವಾಗಿ ತೆಳುವಾಗಾದರೂ ಮಾಡ್ಕೊಬೋದು, ಇಲ್ಲ ಪಲ್ಯ ರೀತಿಯಲ್ಲೂ ಮಾಡ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಈಗ ಇವಾಗ ಇದಕ್ಕೆ ನಾನು ಬಾಳೆದಿಂಡನ್ನ ಒಂದು ನಿಟ್ಟಲ್ಲಿ ಹಾಕೊಂಡು ನೋಡಿ, ನೀರೆಲ್ಲ ಸೋರಿಸ್ಕೊಂಡಿದ್ದೀನಿ ನೀಟಾಗಿ. ಈ ಥರ ಸೋರಿಸಿರೋದನ್ನ ನಾನು ಸೇರಿಸ್ಕೊತಾ ಇದ್ದೀನಿ.
ಯಾಕಂದರೆ ಅದು ಸ್ವಲ್ಪ ನೀರಲ್ಲಿದ್ರೂ ಸ್ವಲ್ಪ ಬಣ್ಣ ಚೇಂಜ್ ಆಗಿಬಿಡುತ್ತೆ. ಕಟ್ ಮಾಡಿದ ತಕ್ಷಣ ಅದು ನಾವು ಅದನ್ನು ಬೇಯಿಸ್ಕೊಬೇಕಾಗುತ್ತೆ. ಇವಾಗ ಇದಕ್ಕೆ ನಾನು ಇಂಗು ಹಾಕಿಲ್ಲ, ಸ್ವಲ್ಪ ಇಂಗು ಸೇರಿಸ್ತಾ ಇದ್ದೀನಿ. ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಅರ್ಧ ಸ್ಪೂನ್, 3/4 ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ಸ್ವಲ್ಪ ಬಾಳೆದಿಂಡು ಸ್ವಲ್ಪ ರಾಸ್ಮೆಲ್ ಹೋಗಲಿ, ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ನಾವು ಒಂದು ನಿಮಿಷ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸ್ವಲ್ಪ ಫ್ರೈ ಆಗಿದೆ. ನೀವು ಅಷ್ಟು ಮಾತ್ರ ನಾನು ವಿಸಿಲ್ ಹಾಕ್ಸಲ್ಲ ಅಂದರೆ ಹೆಸರು ಬೇಳೆನ ಸಪ್ರೇಟಾಗಿ ಬೇಯಿಸ್ಕೊಂಡು ನೀವು ಇದೇ ಥರ ನೀವು ವಿಸಿಲ್ ಹಾಕ್ಸ್ತೀರೇನ ಹಾಗೇನೆ ಪಲ್ಯ ಮಾಡ್ಕೊಬೋದು, ಅದು ಚೆನ್ನಾಗಿರುತ್ತೆ. ನಾನು ನೆನೆಸ್ಬಿಟ್ಟು ವಿಸಿಲ್ ಹಾಕ್ಸೋದ್ರಿಂದ ನಾನು ಹೆಸರು ಬೇಳೆ ಬೇಯಿಸ್ಕೊಂಡಿಲ್ಲ. ಇವಾಗ ಸ್ವಲ್ಪ ನಾನು ಕಾಯಿ ತುರಿ ಜೀರಿಗೆ ಪುಡಿ, ಜೀರಿಗೆ ಮಿಕ್ಸಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಈ ಮೆಥಡಲ್ಲಿ ಒಂದ್ಸತಿ ನೀವು ಮಾಡಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ನಾನು ನೀರು ಸೇರಿಸ್ಕೊತೀನಿ, ಒಂದು 1/4 ಕಪ್ ಆಗೋಷ್ಟು ನೀರು. ಚಪಾತಿಗೆ ಮಾಡೋದ್ರಿಂದ ನೀವು ಹಾಗೆ ಪಲ್ಯ ಮಾಡ್ಕೊಬೇಕಾದ್ರೆ ಈ ಮೆಥಡಲ್ಲೇ ಸಾಕು. ನೀವು ಹೆಸರುಬೇಳೆಯನ್ನು ಬೇಯಿಸಿ ನೀವು ಪಲ್ಯ ಹಾಗೇನೆ ಮಾಡ್ಕೊಬೋದು. ಸ್ವಲ್ಪ ನಾನು ನೀರು ಸೇರಿಸ್ತಾ ಇದ್ದೀನಿ, ಒಂದು 1/4 ಕಪ್ ಆಗೋಷ್ಟು ನೀರು. ಇವಾಗ ಇದನ್ನು ನಾನು ಲೆಡ್ ಮುಚ್ಚಿಬಿಟ್ಟು ಒಂದೆರಡು ವಿಸಿಲು ಕುಕ್ಕರು ಕೂಗಿಸ್ಕೊತೀನಿ ನಾನು. 2 ವಿಸಿಲ್ ಬಂದರೆ ನಮಗೆ ಸಾಕಾಗುತ್ತೆ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ನೋಡಿ ಹಾಕ್ಕೊಳ್ಳಿ. 2 ವಿಸಿಲ್ ಬಂದರೆ ನಮ್ಮದು ಬಾಳೆದಿಂಡಿನ ಸಾಗು ಅಥವಾ ಕುರ್ಮಾ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, 2 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ ನಾನು. ನೋಡಿ ಕರೆಕ್ಟಾಗಿದೆ. ಇದು ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ನಿಮಗೆ ನೀರು ಬೇಕು, ಇನ್ನೂ ಸ್ವಲ್ಪ ತೆಳು ಬೇಕಂದರೆ ನೀವು ಬಿಸಿನೀರು ಸೇರಿಸ್ಕೊಬೋದು. ಈ ಟೈಮಲ್ಲಿ ನೀವು ಉಪ್ಪು ಖಾರ ಎಲ್ಲ ನೀವು ನೋಡಿ ಹಾಕ್ಕೊಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇಷ್ಟ ಆದರೆ ನಮಗೆ ಗೊಜ್ಜು ಗೊಜ್ಜು ಥರ. ಇನ್ನೂ ಸ್ವಲ್ಪ ನಿಮ್ಗೆ ನೀರು ಬೇಕು ಅಂದರೆ ನೀವು ನೀರು ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ನೋಡಿ ಸಾಕು, ನಮಗೆ ಈ ಗ್ರೇವಿ ಈ ಅದಕ್ಕೆ ಬಂದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಅದು ತುಂಬ ಒಳ್ಳೆಯದು ಬಾಳೆದಿಂಡು ಮಾತ್ರ, ದೇಹಕ್ಕೆ ಮಾತ್ರ. ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು ಸತಿ ಆದರೂ ತಗೊಳ್ಳಿ. ಇಲ್ಲ ಜ್ಯೂಸ್ ರೂಪದಲ್ಲ, ಇಲ್ಲ ಸಲಾಡ್ ರೂಪದಲ್ಲ, ಈ ಥರ ಕೂಟ್ ರೂಪದಲ್ಲಾದರೂ ನೀವು ತೊಗೊಂಡ್ರೆ ತುಂಬ ಒಳ್ಳೆಯದು. ಸಿಂಪಲ್ ಈಸಿಯಾಗಿ ಒಂದು ನಾನು ಬಾಳೆದಿಂಡಿನ ಕೂಟು ಮಾಡಿದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.